ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದಾರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಯಾವ ಯಾವ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಭಾಗವನ್ನು ಕೇಳೋದಕ್ಕೆ ಬರೋದಿಲ್ಲ, ಯಾವ ಯಾವ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ಪ್ರಾಪರ್ಟಿಲಿ ರೈಟ್ಸ್ ಬರೋದಿಲ್ಲ ಅಂತ ಹೇಳಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಈ ಸಬ್ಜೆಕ್ಟ್ ಬರೋಕ್ಕಿಂತ ಮುಂಚೆ ಹೆಣ್ಮಕ್ಳಿಗೆ ಯಾವಾಗಲಿಂದ ಪ್ರಾಪರ್ಟಿ ಮೇಲೆ ರೈಟ್ಸ್ ಬಂತು, ಅದ್ರ ಬಗ್ಗೆ ಎಲ್ಲ ಯಾವ ರೀತಿಯಾಗಿ ಬೆಳವಣಿಗೆ ಆಯಿತು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಡ ನಂತರದಲ್ಲಿ ಯಾವ ಯಾವ ಆಸ್ತಿಗಳನ್ನು ಹೆಣ್ಮಕ್ಳು ಕೇಳೋದಕ್ಕೆ ಬರೋದಿಲ್ಲ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಬೇಸಿಕ್ ಗೊತ್ತಾದರೆ ಮಾತ್ರನೇ ಮುಂದೆ ಏನು ಮಾಡಬೇಕು ಅನ್ನೋದು ಗೊತ್ತಾಗೋದು. ಆದ್ದರಿಂದ ತಳಮಟ್ಟದಿಂದ ತಿಳ್ಕೊಳ್ಳಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ Hindu Succession Act nineteen fifty six ಪ್ರಕಾರವಾಗಿ ಯಾವುದೇ ರೀತಿಯಾಗಿಯೂ ಸಹ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಾಗಿ ಆಸ್ತಿಯ ಹಕ್ಕನ್ನು ನೀಡಿರಲಿಲ್ಲ ಈ ಹಿಂದೆ. ಆದರೆ ಟೂ ತೌಸಂಡ್ ಫೈಯಲ್ಲಿ ಒಂದು ಅಮೆಂಡ್ಮೆಂಟ್ ಮಾಡ್ತಾರೆ. Hindu Succession Act nineteen fifty ಸಿಕ್ಸಲ್ಲಿ ಏನಿದೆ ಅದರಲ್ಲಿ ಕೆಲವು ಬದಲಾವಣೆಗಳ ಮಾಡ್ತಾರೆ. ಆ ಬದಲಾವಣೆನ ಮಾಡಿ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಹೆಣ್ಣು ಮಕ್ಕಳಿಗೂ ಸಹ ಗಂಡು ಮಕ್ಕಳಿಗೆ ಇರುವಂಥ ಇರುವಂತಹ ಒಂದು ಈಕ್ವಲ್ ರೈಟ್ಸನ್ನು ಕೊಡ್ತಾರೆ. ಸಮ ಈಕ್ವಲ್ ರೈಟ್ಸನ್ನು ಕೊಡ್ತಾರೆ, ಸಮವಾದ ರೈಟ್ಸ್ ಹಕ್ಕನ್ನು ಕೊಡ್ತಾರೆ. ಆದ್ರಿಂದಾಗಿ ಆ ರೈಟನ್ನು ಕ್ಲೈಮ್ ಮಾಡಿಕೊಂಡು ಅವರು ಸಹ ತನ್ನ ಪಿತ್ರಾಯಿತ ಆಸ್ತಿಯಲ್ಲಿ ಒಂದು ಸಮಭಾಗವನ್ನು ಪಡ್ಕೊಳ್ಳೋದಕ್ಕೆ ಒಂದು ರೈಟ್ಸನ್ನು ನೀಡ್ತಾರೆ ಸ್ನೇಹಿತರೆ. ಆದರೆ ಇದರಲ್ಲಿ ಕೆಲವೊಂದು ಕಂಡೀಷನ್ನ ಅಪ್ಲೈ ಮಾಡಿದ್ರು. ಕೆಲವು ಕಂಡೀಷನ್ ಏನಂತ ಹೇಳಿದ್ರೆ, ಯಾವ ಒಂದು ಪಿತ್ರಾಯಿತ ಆಸ್ತಿಯಲ್ಲಿ ಎರಡು ಸಾವಿರದ ಐದನೇ ಇಸ್ವಿಯ ಒಳಗಡೆ, ಬಿಫೋರ್ ಟೂ ತೌಸಂಡ್ ಫೈವ್ ಏನಿದೆ ಅದ್ರ ಒಳಗಡೆ ಯಾವುದೇ ರೀತಿಯಾಗಿ ಒಂದು ವಿಭಾಗ ಪತ್ರ ಆಗಿರಬಾರ್ದು. ಕುಟುಂಬದಲ್ಲಿ ಅವರ ಅಣ್ಣ ತಮ್ಮದಿರು ಇರ್ಬೋದು ಅಥವಾ ಅವರ ಪಿತ್ರಾಯಿತ ಆಸ್ತಿಯಿಂದ ಯಾರ ಹಕ್ಕುದಾರರು ಇರ್ತಾರೆ ಅವರ ಅವರ ನಡುವೆ ಒಂದು ವಿಭಾಗ ಪತ್ರ ಆಗಿರಬಾರ್ದು ಎರಡು ಸಾವಿರದ ಐದನೇ ಇಸ್ವಿ ಒಳಗಡೆ. ನಂತರದಲ್ಲಿ ಯಾವ ಒಂದು ಹೆಣ್ಮಗು ಒಂದು ಪ್ರಾ ಪಿತ್ರಾಯಿತ ಆಸ್ತಿಯಲ್ಲಿ ರೈಟ್ಸನ್ನು ಕ್ಲೈಮ್ ಮಾಡ್ತಾರೆ, ನನಗೂ ಆಸ್ತಿ ಹಕ್ಕಿದೆ ಅಂತ ಕ್ಲೈಮ್ ಮಾಡ್ತಿದ್ದಾರೋ ಅವರ ತಂದೆ ಬದುಕಿರಬೇಕು, ಎರಡು ಸಾವಿರದ ಐದರ ತನಕ ಬದುಕಿರಬೇಕು. ಅವರ ತಂದೆ ಬದುಕಿದ್ರೆ ಮಾತ್ರನೇ ಆ ಹೆಣ್ಮಗುಗೆ ಏನು ಪ್ರಾಪರ್ಟಿಯಲ್ಲಿ ರೈಟ್ಸನ್ನು ಕೊಡಬೇಕು ಅಂತ ಹೇಳಿ ಸಾವಿರದ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಒಂದು Hindu Succession Act nineteen sixty fifty six ಪ್ರಕಾರವಾಗಿ ಒಂದು ಅಮೆಂಡ್ಮೆಂಟ್ನ ಮಾಡ್ತಾರೆ ಸ್ನೇಹಿತರೆ. ನಂತರದಲ್ಲಿ ಹೆಣ್ಮಕ್ಳಿಗೂ ಸಹ ಒಂದು ಪ್ರಾಪರ್ಟಿಲಿ ರೈಟ್ಸ್ ಅಂತ ಬರುತ್ತೆ ಸ್ನೇಹಿತರೆ. ಆದರೆ ಬೆಳವಣಿಗೆ ಆಗ್ತಾ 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 ತಂದೆ ಬದುಕಿಲ್ಲ ಅಂತ ಹೇಳಿದ್ರು ಸಹ ನನಗೆ ರೈಟ್ಸ್ ಬೇಕು, ಹಿಂದೆನೇ ಒಂದು ಪ್ರಾಪರ್ಟಿ ವಿಭಾಗ ಪತ್ರ ನಾನು ಬಿಟ್ಟು ಮಾಡ್ಕೊಂಡಿದ್ರು ಸಹ ಆ ಪ್ರಾಪರ್ಟಿಲೂ ನನಗೆ ರೈಟ್ಸ್ ಬೇಕು ಅಂತ ಹೇಳಿ ಹಲವಾರು ಕೇಸ್ಗಳನ್ನ ಹಾಕ್ಕೊಂಡು, ಹಲವಾರು ರಿಟ್ ಅಪ್ಲಿಕೇಶನ್ ಹಾಕ್ಕೊಂಡು ಹೈಕೋರ್ಟಲ್ಲಿ, ಸುಪ್ರೀಂ ಕೋರ್ಟೆಲ್ಲ ಒಂದು ಕ್ವಶನನ್ನು ಅರೈಸ್ ಮಾಡಿದರು. ಹಾಗಾಗಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಒಂದು ಒಂದು ಜಡ್ಜ್ಮೆಂಟ್ ಆಗುತ್ತೆ ಸುಪ್ರೀಂ ಕೋರ್ಟಲ್ಲಿ. ಪ್ರಕಾಶ್ ವರ್ಸಸ್ ಫೂಲಾದೇವಿ ಅಂತ ಹೇಳ್ಬಿಟ್ಟು ಒಂದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ. ಮತ್ತೆ ಟೂ ತೌಸಂಡ್ ಏಯ್ಟೀನಲ್ಲಿ ನಾಗಮ್ಮ ವರ್ಸಸ್ ಟಿ ಬಿ ರಾಜು ಅಂತ ಹೇಳಿ ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಆ ಜಡ್ಜ್ಮೆಂಟ್ ಪ್ರಕಾರವಾಗಿಯೂ ಸಹ ಯಾವ ಒಬ್ಬ ತಂದೆ ಎರಡು ಸಾವಿರದ ಐದನೇ ಇಸ್ವಿ ತನಕ ಯಾರು ಬದುಕಿರ್ತಾರೋ ಅಂಥ ಮಕ್ಕಳೇ ಒಂದು ಪಿತ್ರಾರ್ಜಿತ ಆಸ್ತಿಯಲ್ಲಿ ಒಂದು ಭಾಗನ ಕೇಳ್ಬೋದು. ಅದಕ್ಕಿಂತ ಹಿಂದೆ ಏನಾದ್ರು ಮುಂಚೆನೇ ಸತ್ತೋಗ್ಬಿಟ್ಟು ತೀರ್ಕೊಂಡಿದ್ರೆ, ಏನೋ ಒಂದು ಅಮೆಂಡ್ಮೆಂಟ್ ಆ್ಯಕ್ಟ್ ಬಂತು ನೈನ್ಟೀನ್ ಫಿಫ್ಟಿ ಸಿಕ್ಸ್ ಸಕ್ಸೆಷನ್ ಆ್ಯಕ್ಟನ್ನು ತಿದ್ದುಪಡಿ ಮಾಡಿದ್ರು ಎರಡು ಸಾವಿರದ ಐದನೇ ಇಸ್ವಿಲಿ. ಅದಕ್ಕಿಂತ ಮುಂಚೆ ಆಗಿ ಏನಾದ್ರು ಅವರ ತಂದೆ ಏನಾದ್ರು ತೀರ್ಕೊಂಡಿದ್ರೆ ಅಂಥ ಸಂದರ್ಭದಲ್ಲಿ ಅವರ ರೈಟ್ಸನ್ನು ಕ್ಲೈಮ್ ಮಾಡೋಕೆ ಬರೋದಿಲ್ಲ, ಅವರು ಈಕ್ವಲ್ ಪಾರ್ಟಿಷನ್ನ ಕೇಳೋಕೆ ಬರೋದಿಲ್ಲ ಅಂತೇಳಿ ಇವೆರಡು ಜಡ್ಜ್ಮೆಂಟಲ್ಲೂ ಸಹ ಆದೇಶನ ಮಾಡಿರೋ ಸ್ನೇಹಿತರೆ. ನಂತರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದೇನೇ ಅಪೀಲ್ ಹಾಕೊಂಡು ಹಲವಾರು ಜಡ್ಜ್ಮೆಂಟ್ಗಳಾಗಿದೆ. ನಂತರದಲ್ಲಿ August eleven two thousand twenty twenty ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ. ಯಾವ ಕೇಸಲ್ಲಿ ಅಂತ ಹೇಳಿದ್ರೆ Vanita Sharma versus Rakesh Sharma, civil appeal number three two six zero one bar two thousand eighteen Supreme Court judgment ಆಗುತ್ತೆ ಇದು. ಇದೊಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದ್ರ ಪ್ರಕಾರವಾಗಿ ಒಂದು ಯಾರು ಹೆಣ್ಮಕ್ಳಿರ್ತಾರೆ ಅವರು ಹುಟ್ಟಿನಿಂದನೇ ಅವ್ರಿಗೆ ರೈಟ್ಸ್ ಅನ್ನೋದು ಬಂದಿರುತ್ತೆ. ಯಾರು ಒಂದು ಆ ವಂಶಕ್ಕೆ ಸೇರಿರ್ತಾರೋ, ಯಾರೋ ವಂಶದಿಂದ ಹುಟ್ಟಿರ್ತಾರೋ ಅವ್ರಿಗೆ ಹುಟ್ಟಿನಿಂದನೇ ಅವ್ರ ರೈಟ್ಸ್ ಅನ್ನೋ ಒಂದು ಸೇರಿರುತ್ತೆ. ಹಾಗಾಗಿ ಅವ್ರ ತಂದೆ ಬದುಕಿರ್ಲಿ ಬಿಡಲಿ, ಅವರಿಗೆ ಬೈ ಬರ್ತ್ ಅವ್ರಿಗೆ ರೈಟ್ಸ್ ಇರೋದ್ರಿಂದ ಅವ್ರಿಗೆ ಈಕ್ವಲ್ ಪಾರ್ಟಿಷನಲ್ಲಿ ಕೊಡಲೇಬೇಕು, ಅವ್ರಿಗೆ ಅಧಿಕಾರ ಇದ್ದೇ ಇರುತ್ತೆ. ಹಾಗಾಗಿ ತಂದೆ ಬದುಕಿಲ್ಲ ಅಂತನೋ ಅಥವಾ ಇನ್ನು ಇನ್ನಿತರ ಕಾರಣಗಳು ಇಟ್ಕೊಂಡು ಅವ್ರಿಗೆ ಒಂದು ಪ್ರಾಪರ್ಟಿಯಲ್ಲಿ ಭಾಗ ಕೊಡೋದನ್ನು ತಪ್ಪಿಸೋ ಹಾಗಿಲ್ಲ. ಏನು ಅಣ್ಣ ತಂದ ಅಕ್ಕ ಅಣ್ಣ ತಮ್ಮದಿರ ಜೊತೆ ಯಾರು ಹುಟ್ಟಿರ್ತಾರೆ, ಅಕ್ಕ ತಂಗಿರು ಯಾರು ಹುಟ್ಟಿರ್ತಾರೆ ಹೆಣ್ಮಕ್ಳು, ಅವ್ರಿಗೂ ಸಹ ಬೈ ಬರ್ತಿಂದ ಗಂಡು ಮಕ್ಕಳಿಗೆ ಯಾವ ರೀತಿಯಾಗಿ ಒಂದು ಹಕ್ಕನ್ನ ಹೊಂದಿರ್ತಾರೋ ಅದೇ ರೀತಿಯಾಗಿ ಹೆಣ್ಮಕ್ಳಿಗೂ ಸಹ ಒಂದು ಬೈ ಬರ್ತಿಂದನೇ ಒಂದು ಪ್ರಾಪರ್ಟಿ ರೈಟ್ಸನ್ನು ಹೊಂದಿರ್ತಾರೆ ಅಂತ ಹೇಳಿ ಇದೊಂದು ಜಡ್ಜ್ಮೆಂಟ್ ಬಂದಿದೆ ಸ್ನೇಹಿತರೆ. ಈ ಜಡ್ಜ್ಮೆಂಟ್ ಪ್ರಕಾರವಾಗಿ ಹೇಗೆ ಎಲ್ಲ ಥರ ಎಲ್ಲ ಪ್ರಕರಣಗಳು ಸಹ ಚಾಲ್ತಿಯಲ್ಲಿದೆ ಅಂತ ಹೇಳ್ಬೋದು. ಇದಿಷ್ಟು ಹೆಣ್ಮಕ್ಳಿಗೆ ರೈಟ್ಸ್ ಕೊಟ್ಟಂಥ ಒಂದು ಜಡ್ಜ್ಮೆಂಟ್ಗಳು ಅಂತ ಹೇಳ್ಬೋದು. ಒಂದು ಹಂತ ಹಂತವಾಗಿ ಹೆಣ್ಣು ಮಕ್ಕಳಿಗೂ ಸಹ ಈಕ್ವಲ್ ರೈಟ್ಸನ್ನು ಕೊಟ್ಟಂಥ ಒಂದು ಆದೇಶಗಳು ಅಂತ ಹೇಳ್ಬೋದು ಸ್ನೇಹಿತರೆ. ಇದಲ್ಲದೆ ಕೆಲವು ಪ್ರಾಪರ್ಟಿಗಳಲ್ಲಿ ಹೆಣ್ಣು ಮಕ್ಕಳು ಒಂದು ರೈಟ್ಸನ್ನು ಕ್ಲೈಮ್ ಮಾಡೋಕೆ ಬರೋದಿಲ್ಲ. ಅಂಥ ಪ್ರಾಪರ್ಟಿಗಳು ಯಾವ್ಯಾವು ಅಂತ ಹೇಳಿದ್ರೆ ಸ್ನೇಹಿತರೆ, ಒಂದು ಅದಕ್ಕೂ ಒಟ್ಟು ಕುಟುಂಬದ ಆಸ್ತಿಯಲ್ಲಿ ಇರ್ಬೇಕಾದ್ರೆ ಒಬ್ಬ ಅವ್ರ ತಂದೆ ಅಥವಾ ಅಥವಾ ಅಣ್ಣ ತಮ್ಮದಿರು ಯಾರು ಒಂದು ವಿಲ್ಲನ್ನು ಮಾಡಿ ಹೆಣ್ಮಕ್ಳಿಗೂ ಸಹ ಒಂದು ಪ್ರಾಪರ್ಟಿಲಿ ಒಂದು ಶೇರನ್ನು ಕೊಟ್ಟಿದ್ರೆ, ಅಥವಾ ಒಂದು ಗಿಫ್ಟ್ ಡೀಡ್ ಮುಖಾಂತರ ಅವ್ರ ತಂದೆ ಅವ್ರ ಹೆಣ್ಮಗುಗೂ ಸಪ್ರೇಟಾಗಿ ಏನು ಪಿತ್ರಾರ್ಜಿತ ಆಸ್ತಿಯಲ್ಲಿ ಅವ್ರು ಬರುವಂಥ ಆಸ್ತಿಯಲ್ಲಿ ಆಲ್ರೆಡಿ ಒಂದು ಗಿಫ್ಟ್ ಡೀಡ್ ಮುಖಾಂತರ ಅವ್ರ ಪ್ರಾಪರ್ಟಿಗೆ ಹಂಚಿ ಹಂಚಿಕೆ ಮಾಡಿದರೆ ಅಂಥ ಸಂದರ್ಭದಲ್ಲೂ ಸಹ ಅವರು ಆ ಪ್ರಾಪರ್ಟಿನ ಕೇಳೋಕ್ಕೆ ಬರೋದಿಲ್ಲ. ಒಂದು ವೇಳೆ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಆಗಿದ್ದರೆ, ಅವರ ತಂದೆಯ ಒಂದು ಸ್ವಯಾರ್ಜಿತ ಆಸ್ತಿ ಆಗಿದ್ದರೆ, ಅವರೇ ಕೊಂಡ್ಕೊಂಡಿದ್ರೆ, ಅಥವಾ ಅವರ ತಂದೆಯಿಂದ ಗಿಫ್ಟ್ ಮುಖಾಂತರ ಬಂದಿದ್ರೆ, ಗಿಫ್ಟ್ ಅವ್ರ ಸ್ವಂತ ಸ್ವಂತ ತಗೊಂಡು ಆ ಮಕ್ ಮಗನಿಗೆ ಒಂದು ಗಿಫ್ಟನ್ನು ಮಾಡಿದರೆ, ಅಥವಾ ಒಂದು ವಿಲ್ ಮುಖಾಂತರ ಬಂದಿದ್ರೆ, ಅವರ ತಂದೆಯ ಸ್ವಯಾರ್ಜಿತ ಆಸ್ತಿಯಲ್ಲಿ ಅವರ ಮಗನಿಗೆ ವಿಲ್ ಮುಖಾಂತರ ಬಂದಿದ್ರೆ, ಅಂಥ ಸಂದರ್ಭದಲ್ಲೂ ಸಹ ಅವರ ಮಕ್ಕಳು ಯಾರಿದ್ದಾರೆ, ಹೆಣ್ಮಕ್ಳು ಯಾರಿದ್ದಾರೆ, ಅವರು ನನ್ನ ತಾತನ ಆಸ್ತಿ ಅಂತ ಹೇಳಿ ಕ್ಲೈಮ್ ಮಾಡೋದು ಬರೋದಿಲ್ಲ ಸ್ನೇಹಿತರೆ. ಮತ್ತೆ ಏನಾದ್ರು ಒಂದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿಗೆ ಹಿಂದೆ ಹೇಳ್ದಂಗೆ ಸೆಲ್ಫ್ ಅಕ್ವೈರ್ಡ್ ಯಾವ ಬರ್ತದೆ ಅಂತ ಹೇಳಿ ಆ ಆ ಪ್ರಾಪರ್ಟಿಗಳೇನಾರ ಮಾರಾಟ ಮಾಡಿದ್ರೂ ಸಹ ಅವ್ರಿಗೆ ಹೆಣ್ಮಕ್ಳಿಗೆ ಆಸ್ತಿಯಲ್ಲಿ ಹಕ್ಕನ್ನು ಒಳಗೊಂಡಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಅದಲ್ಲದೆ ಗಂಡನ ಪಿತ್ರಾಯಿತ ಆಸ್ತಿಯಲ್ಲಿ ಯಾವೊಬ್ಬ ಮಹಿಳೆ ಮದುವೆ ಹಾಕೋ ಬಂದಿರ್ತಾಳೆ, ಆ ಗಂಡನಿಗೆ ಪಿತ್ರಾಯಿತ ಆಸ್ತಿ ಇರುತ್ತೆ, ಸುಮಾರು ಆಸ್ತಿಗಳಿರ್ಬೋದು. ಆ ಆಸ್ತಿಯಲ್ಲೂ ಸಹ ಹೆಣ್ಮಕ್ಳು ಆ ಪ್ರಾಪರ್ಟಿ ಕ್ಲೈಮನ್ನು ಮಾಡೋಕ್ಕೆ ಬರೋದಿಲ್ಲ. ಕೇವಲ ಆ ಗಂಡನ ಮಗನಿಗೆ ಮಗಳಿಗೂ ಪ್ರಾಪರ್ಟಿ ರೈಟ್ಸ್ ಬರುತ್ತೆ ಪಿತ್ರಾಯಿತ ಆಸ್ತಿಯಲ್ಲಿ, ಆದರೆ ಹೆಂಡತಿಗೆ ಪಿತ್ರಾಯಿತ ಗಂಡನ ಪಿತ್ರಾಯಿತ ಆಸ್ತಿಯಲ್ಲಿ ಯಾವುದೇ ಕಾರಣಕ್ಕೂ ರೈಟ್ಸ್ ಬರೋದಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಗಂಡನ ಸ್ವಯಾರ್ಜಿತ ಆಸ್ತಿ, ಗಂಡನೇ ಸ್ವಂತ ದುಡ್ದು ಸಂಪಾದನೆ ಮಾಡಿ ತಕೊಂಡಂಥ ಆಸ್ತಿಯಲ್ಲೂ ಸಹ ಹೆಂಡತಿಗೆ ಯಾವುದೇ ರೀತಿಯಾದ ಒಂದು ಆಸ್ತಿಯ ಹಕ್ಕು ಬರೋದಿಲ್ಲ ಸ್ನೇಹಿತರೆ. ಅವರನ್ನು ಕ್ಲೈಮ್ ಮಾಡೋಕ್ಕೂ ಬರೋದಿಲ್ಲ. ಹೆಂಡತಿ ಯಾ ಯಾರು ಹೆಣ್ಮಗು ಇರ್ತಾರೆ, ಹೆಂಡತಿ ಯಾರು ಇರ್ತಾರೆ, ಅವ್ರ ಅಪ್ಪನ ಮನೆ ಕಡೆಯಿಂದ ಏನಾದ್ರು ಒಂದು ಪಿತ್ರಾಯಿತ ಆಸ್ತಿ ಇದ್ದರೆ ಆ ಆಸ್ತಿಲಿ ಕ್ಲೈಮ್ ಮಾಡ್ಬೋದು. ಗಂಡನ ಮನೆ ಕಡೆಯಿಂದ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಆಗಿರ್ಬೋದು ಅಥವಾ ಆನ್ಸೆಸ್ಟರ್ ಪ್ರಾಪರ್ಟಿ ಆಗಿರ್ಬೋದು, ಎರಡೂ ಪ್ರಾಪರ್ಟಿಲೂ ಸಹ ಒಂದು ಕ್ಲೈಮನ್ನು ಮಾಡೋದಕ್ಕೆ ಹೆಣ್ಮಕ್ಳಿಗೆ ಹಕ್ಕನ್ನು ನೀಡಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಒಂದು ಹೆಣ್ಣು ಮಕ್ಕಳಿಗೆ ಯಾವಾಗಲಿಂದ ಒಂದು ಆಸ್ತಿಯಲ್ಲಿ ಅಧಿಕಾರ ಬಂತು ಮತ್ತು ಯಾವ ಯಾವ ಆಸ್ತಿಗಳನ್ನು ಹೆಣ್ಮಕ್ಳು ಒಂದು ಕ್ಲೈಮನ್ನು ಕೇಳಕ್ಕೆ ಬರೋದಿಲ್ಲ ಅಂತ ಹೇಳಿ ತಿಳಿಸ್ಕೊಡ್ತೀನಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ V C C Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.